ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತೇಳಿದರೆ, ನಾವಿವತ್ತು ನಮ್ಮ ತೋಟಕ್ಕೆ ಬಂದಿದ್ದೀವಿ ಮಿಡಿ ಮಾವಿನಕಾಯಿ ಕೊಯ್ಲಿಕ್ಕೆ ಅಂತ. ಇವಾಗ ನನ್ನ ಹಸ್ಬೆಂಡು ಮಾವಿನ ಮರಕ್ಕೆ ಹತ್ತುತ್ತಾರೆ. ಹಾಗೆ ಮಾವಿನಕಾಯಿ ಕೊಯ್ದು ಅದನ್ನು ನಾವು ಹೇಗೆ ಉಪ್ಪಿಗೆ ಹಾಕೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನನ್ನ ಹಸ್ಬೆಂಡ್ ಮರಕ್ಕೆ ಹತ್ತಾ ಇದ್ದಾರೆ. ಮಾವಿನ ಮರ ಅಂತೂ ತುಂಬ ದೊಡ್ಡ ಮರ, ಅದಕ್ಕೆ ಏಣಿಟ್ಬಿಟ್ಟು ಅವ್ರು ಹತ್ತಿದ್ದಾರೆ ಮರಕ್ಕೆ. ನೋಡಿ ಎಷ್ಟು ದೊಡ್ಡ ಮರ ಅಂತ. ನೋಡಿ, ಇವಾಗ ಮಾವಿನಕಾಯಿ ಅಂತೂ ಕೊಯ್ದಾಯಿತು. ಇವಾಗ ಅದನ್ನು ಬಿಡಿಸ್ಕೊಂಡು ನಾನು ನೀರಲ್ಲಿ ವಾಶ್ ಮಾಡ್ಕೊಳ್ತೀನಿ.
ಇವಾಗ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಹಾಗೆಯೇ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಇನ್ನು ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ನೀರು ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನೀರನ್ನು ತಣ್ಣಗೆ ಹಾಕಲಿಕ್ಕೆ ಬಿಡಬೇಕು. ಅಷ್ಟುವರೆಗೆ ನಾವು ವಾಶ್ ಮಾಡಿ ಇಟ್ಕೊಂಡಿರುವ ಮಿಡಿ ಮಾವಿನಕಾಯನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ನಾನೀಗ ಬಿಂದಿಗೆಗೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರದ ಒಂದು ಚಿಕ್ಕ ಬಿಂದಿಗೆಗೆ ಹಾಕ್ತಾ ಇದ್ದೀನಿ.
ನೋಡಿ, ಎಲ್ಲ ಮಿಡಿ ಮಾವಿನಕಾಯನ್ನು ನೀಟಾಗಿ ಒರೆಸ್ಕೊಂಡು ನಾನು ಈ ಬಿಂದಿಗೆಗೆ ಹಾಕಿಟ್ಟಿದ್ದೀನಿ. ಹಾಗೆಯೇ ಆವಾಗಲೇ ಬಿಸಿನೀರನ್ನು ನಾನು ತಣ್ಣಗೆ ಆಗಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಉಪ್ಪು ನೀರನ್ನು, ಅದನ್ನು ಕೂಡ ನಾನು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ನೀರನ್ನು ಹಾಕೊಂಡ್ಮೇಲೆ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಮತ್ತು ಒಂದು ಹಗ್ಗ ತಗೊಂಡು ಈ ರೀತಿಯಾಗಿ ಟೈಟ್ ಕಟ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ನಾವು ಕಟ್ಟಿ ಒಂದು ಹದಿನೈದು ದಿವಸದವರೆಗೆ ಹಾಗೆ ಇಡಬೇಕು. ಆಮೇಲೆ ಇದರಿಂದ ನಾವು ಬೇಕಾದಾಗ ಬೇಕಾದಾಗ ಮಾವಿನ ಮಿಡಿಯನ್ನು ತಗೊಂಡು ಉಪ್ಪಿನಕಾಯಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಮಾವಿನ ಮಿಡಿ ಸಿಕ್ಕಿದರೆ ನೀವು ಕೂಡ ಒಮ್ಮೆ ಹೀಗೆ ಟ್ರೈ ಮಾಡಿ ನೋಡಿ. ಹಾಗಿದ್ದರೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.